ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಸಮಸ್ತ ನಾಡಿನ ಜನತೆಗೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಚ್ ಆರ್ ಸಂದೀಪ್ ರೆಡ್ಡಿ, ಸಮಾಜ ಸೇವಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಹಬ್ಬ ಬಂತು ಯುಗಾದಿ ಹಬ್ಬ.
ಯುಗಾದಿ ಮತ್ತು ರಂಜಾನ್ ಹಬ್ಬದ ಅಂಗವಾಗಿ ಕಬಡ್ಡಿ ಕ್ರೀಡೆ ಆಯೋಜನೆ ಎಚ್ ಆರ್ ಸಂದೀಪ್ ರೆಡ್ಡಿ. ಯುಗಾದಿ ಹಬ್ಬ ಹಾಗೂ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ಈ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೇಹಳ್ಳಿ ಗ್ರಾಮದಲ್ಲಿ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ವತಿಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ರಸಸಂಜೆ ಹಾಗೂ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಸಮಿತಿಯ ಮುಖ್ಯಸ್ಥ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಎಚ್ ಆರ್ ಸಂದೀಪ್ ರೆಡ್ಡಿರವರು ತಿಳಿಸಿದ್ದಾರೆ. ಗ್ರಾಮೀಣ ಕ್ರೀಡೆಯಾಗಿರುವ ಕಬಡ್ಡಿ ಸುಮಾರು ವರ್ಷಗಳ ಪುರಾತನವಾದದ್ದು. ಭಾರತದ ದೇಸಿ ಕ್ರೀಡೆ ಕಬಡ್ಡಿಯು ದೇಶಕ್ಕೆ ಸಾಕಷ್ಟು ಹೆಗ್ಗಳಿಕೆಯ ಜೊತೆಗೆ ಹೆಸರನ್ನು ತಂದುಕೊಟ್ಟಿದೆ. ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಅಂದರೆ ಗ್ರಾಮೀಣ ಭಾಗದ ಜನತೆಗೆ ಬಹಳಷ್ಟು ಇಷ್ಟವಾದ ಕ್ರೀಡೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಇದೇ ತಿಂಗಳ ಮೂವತ್ತನೇ ತಾರೀಕಿನಂದು ನಡೆಯಲಿರುವ ಕಬಡ್ಡಿ ಪಂದ್ಯಾವಳಿಯಲ್ಲಿ ತಾಲೂಕಿನ ಯುವ ಜನತೆ ಹೆಚ್ಚಾಗಿ ಭಾಗವಹಿಸಿ ಗ್ರಾಮೀಣ ಭಾಗದ ಕಬಡ್ಡಿ ಕ್ರೀಡೆಯನ್ನು ಪ್ರೋತ್ಸಾಹಿಸಬೇಕು ಹಾಗೂ ಈ ಸುವರ್ಣ ಅವಕಾಶವನ್ನು ತಾಲೂಕಿನ ಯುವ ಜನತೆ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಇನ್ನು ಕಬಡ್ಡಿ ಪಂದ್ಯಾವಳಿಯಲ್ಲಿ ವಿಜೇತರಾಗುವ ವಿಜೇತರಿಗೆ ಪ್ರಥಮ ಮತ್ತು ದ್ವಿತೀಯ ಹಾಗೂ ತೃತೀಯ ಆಕರ್ಷಕ ಬಹುಮಾನಗಳೊಂದಿಗೆ ಉತ್ತಮ ಟ್ರೋಫಿಯನ್ನು ಬಹುಮಾನವಾಗಿ ನೀಡಲಾಗುವುದು ಎಂದು ತಿಳಿಸಿದರು.
ಯುಗಾದಿ ಮತ್ತು ರಂಜಾನ್ ಎರಡಕ್ಕೂ ನಮ್ಮೆಲ್ಲ ಶಿಡ್ಲಘಟ್ಟ ಕ್ಷೇತ್ರದ ಜನಗಳಿಗೆ ಶುಭಾಶಯಗಳು. ಈ ವರ್ಷ ನಿಮಗೆಲ್ಲ ಒಳ್ಳೇದಾಗಲಿ. ಈ ವರ್ಷ ಹೋದ ವರ್ಷ ಇರ್ಬೋದು, ಮುಂಚಿನ ಕಷ್ಟಗಳೆಲ್ಲ ಈ ವರ್ಷ ತೀರಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಮ್ಮ ಗ್ರಾಮೀಣ ಕ್ರೀಡೆ ಆದ ಕಬಡ್ಡಿ, ಅದನ್ನು ನಾನು ತುಂಬ ವರ್ಷಗಳಿಂದ ಆಡ್ತಾನೂ ಇದ್ದೀನಿ. ಬಟ್ ಆಗಲೂ ನಮ್ಮ ಜನಗಳಿಗೆ ಕೂಡ ಅದನ್ನು ಹತ್ರವಾದ ಒಂದು ಆಟ. ಈ ಯುಗಾದಿ ಅಂದರೆ ಮೂವತ್ತನೇ ತಾರೀಕು ಭಾನುವಾರ ಎಂಟು ಗಂಟೆಗೆ ನೈಟ್ ಈವ್ನಿಂಗ್ ಒಂದು ಎಂಟು ಗಂಟೆಗೆ ಈ ಕಾರ್ಯಕ್ರಮನ ನಮ್ಮ ಊರಲ್ಲಿ ಹಮ್ಮಿಕೊಂಡಿದ್ದೀವಿ. ಅದು ಹಳೆಹಳ್ಳಿ ಗ್ರಾಮ, ದಿಬ್ಬೂರಹಳ್ಳಿ ಹತ್ರ. ಸೊ ಅಲ್ಲಿಗೆ ಎಲ್ಲರೂ ಯಾರ್ಯಾರಿಗೆ ಇಷ್ಟ ಇದೆ ಕಬಡ್ಡಿ ಆಡೋದಕ್ಕೆ ಎಲ್ಲರೂ ಬನ್ನಿ. ಆ ದಿವಸ ಎಲ್ಲರೂ ಎಂಜಾಯ್ ಮಾಡಿ. ಇದನ್ನೊಂದು ಆಟವಾಗಿ ನೋಡಬೇಡಿ, ಇದೊಂದು ಸಂಭ್ರಮಣೆ. ಎಲ್ಲ ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಯಾಕಂದ್ರೆ ಗ್ರಾಮೀಣ ಕ್ರೀಡೆಗಳು ನಶಿಸ್ತಾ ಹೋಗ್ತಾ ಇದೆ. ಎಲ್ಲ ಕಡೆಯಿಂದ ಎಷ್ಟು ಜನ ಆಗುತ್ತೋ ಅಷ್ಟು ಜನನು ಬನ್ನಿ. ಎಲ್ಲರಿಗೂ ನಾವು ಆಪರ್ಚುನಿಟಿ ಕೊಡ್ತೀವಿ. ಒಂದೇ ಒಂದು, ದಯವಿಟ್ಟು ಯಾರು ಕುಡಿದು ಬರಬೇಡಿ. ಯಾಕೆ ಅಂತಂದ್ರೆ ನಾವು ಕುಡಿದು ಬಂದವರಿಗೆ ಯಾವುದೇ ಥರ ಅವಕಾಶ ಕೊಡೋದಿಲ್ಲ. ಹಾಗೂ ತುಂಬ ಪ್ರೊಫೆಷ್ನಲ್ ಆಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಎಲ್ಲರೂ ಆಡಿ.
ಎಂಜಾಯ್ ಮಾಡಿ. ನಿಮ್ಮ ಊರು ಎಷ್ಟೇ ಜನ ಬಂದ್ರೇನು ನಿಮ್ಮನ್ನ ಸ್ವಾಗತಿಸ್ತೀವಿ, ಎಷ್ಟೇ ತಂಡಗಳು ಬಂದ್ರೇನು ನಾವು ಆಡಿಸ್ತೀವಿ ಅಂತ ಹೇಳ್ತಾ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಕ್ಕೆ ಈ ಹಬ್ಬದ ದಿವಸ, ಯುಗಾದಿ ಹಾಗೂ ರಂಜಾನ್ ದಿವಸ ಬಂದು ಆಡಿ ಸಂಭ್ರಮಿಸೋಣ. ಅವತ್ತು ಅದೇ ದಿವಸ ಕೆಲವು ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಒಂದು ಒಂದು ಒಳ್ಳೆ ಸಂಜೆನ ನಿಮ್ಮೆಲ್ಲರ ಜೊತೆ ಕಳೆಯೋಣ. ನಮ್ಮೆಲ್ಲ ಊರಿನ ಯುವಕರು ಎಲ್ಲ ಸೇರಿ, ನಮ್ಮ ಹಳೆಹಳ್ಳಿ ಗ್ರಾಮದ ಎಲ್ಲ ಯುವಕರು ಎಲ್ಲ ಸೇರಿ ಈ ದೊಡ್ಡ ಕಾರ್ಯಕ್ರಮನ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡ್ಕೊಡ್ಬೇಕು ಅನ್ಕೊಂಡಿದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ, ನಮ್ಮ ಗ್ರಾಮೀಣ ಕ್ರೀಡೆಗೆ ನಿಮ್ಮ ಕೈ ಎಲ್ಲ ಜೋಡಿಸಿ ಅಂತ ಹೇಳ್ತಾ, ಎಲ್ಲ ಯುವಕರಿಗೆ, ಏಜ್ ಆಗಿರೋರಿಗೆ, ಏಜ್ ಇಲ್ಲದೆ ಇರೋರಿಗೆ ಎಲ್ಲರೂ ಬನ್ನಿ. I think ಹೆಣ್ಮಕ್ಳು ಕೂಡ ಬರ್ರಿ, ಯಾರು ಇಂಟ್ರೆಸ್ಟ್ ಇದ್ರೆ ಹೆಣ್ಮಕ್ಳು ಕೂಡ ನಾವು ಕಬಡ್ಡಿಗೆ ಮಾಡಿಸ್ತೀವಿ. ಯಾವುದೇ ಟೀಮ್ ಬಂದ್ರೇನು ಹೆಣ್ಮಕ್ಳನ್ನ ಕೂಡ ವಿಶೇಷವಾದ ಸಪರೇಟ್ ಆಗಿ ಒಂದು ನಾವು ಒಂದು ಕನ್ಸಿಡರ್ ಮಾಡ್ತೀವಿ. ಟೀಮ್ಸ್ ನಾವು ಜಾಸ್ತಿ ಇದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ಅವತ್ತು ನೋಡೋಣ. ಭಾನುವಾರ ಎಂಟು ಗಂಟೆ ಮೂವತ್ತನೇ ತಾರೀಕು ಸಂಜೆ ಎಂಟು ಗಂಟೆಗೆ ನೀವು ಹಳೆಹಳ್ಳಿ ಗ್ರಾಮದಲ್ಲಿ ನಡೀತಾ ಇರುವ ಆ, ಈ ಈವೆಂಟ್ಗೆ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಎಲ್ಲರಿಗೂ ಎರಡು ಕೈಯಿಂದಾನು ಕರೀತಾ ಇದ್ದೀನಿ. ದಯವಿಟ್ಟು ಬನ್ನಿ, ಎಂಜಾಯ್ ಮಾಡೋಣ. Thank you.